ಸೆಪ್ಟೆಂಬರ್ 29ರ ಭಾನುವಾರ ನಡೆಯಲಿರುವ ಮಹಿಷ ದಸರಾ ಕಾರ್ಯಕ್ರಮಕ್ಕೆ ತಾಲೂಕಿನಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಭಾಗವಹಿಸುವ ಮೂಲಕ ಯಶಸ್ವಿಗೊಳಿಸುವಂತೆ ತಾಲೂಕಿನ ವಿವಿಧ ಪ್ರಗತಿಪರ ಸಂಘಟನೆಗಳ ಮುಖಂಡರು ಮನವಿ ಮಾಡಿದರು. ಪಿರಿಯಾಪಟ್ಟಣದ ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಐಲಾಪುರ ರಾಮು, ಪುರಸಭಾ ನಾಮನಿರ್ದೇಶಿತ ಸದಸ್ಯ ತಮ್ಮಣ್ಣಯ್ಯ ಅವರು ಮಾತನಾಡಿ, ಮಹಿಷಾಸುರನಿಗೆ ತನ್ನದೇ ಆದ ಇತಿಹಾಸವಿದ್ದು ಈ ನಾಡನ್ನು ಆಳಿದ ದೊರೆಯಾಗಿದ್ದಾರೆ. ಇತಿಹಾಸ ಪುರುಷನ ನೈಜತೆಯನ್ನು ಸಾರಲು ಮಹಿಷ ದಸರಾ ಕಾರ್ಯಕ್ರಮ ಆಯೋಜಿಸಲಾಗುತ್ತಿದೆ. ಮೂಲ ನಿವಾಸಿಗಳಾದ ನಾವು ಈ ನಾಡಿನ ಮತ್ತು ಮೂಲ ನಿವಾಸಿಗಳ ದೊರೆಯಾದ ಮಹಿಷಾಸುರನ ಕಾರ್ಯಕ್ರಮ ಆಚರಣೆ ಮಾಡಲು ಯಾವುದೇ ಅಡ್ಡಿ ಆತಂಕಗಳಿಗೂ ಹೆದರುವುದಿಲ್ಲ ಎಂದು ತಿಳಿಸಿ, ಸೆಪ್ಟೆಂಬರ್ 29ರಂದು ಪ್ರಗತಿಪರ ಚಿಂತಕರಾದ ಜ್ಞಾನಪ್ರಕಾಶ್ ಸ್ವಾಮೀಜಿ ಮತ್ತು ಮಾಜಿ ಮೇಯರ್ ಪುರುಷೋತ್ತಮ್ ಅವರ ಅಧ್ಯಕ್ಷತೆಯಲ್ಲಿ ಮಹಿಷ ಸಾಂಸ್ಕೃತಿಕ ಹಬ್ಬ, ಮಹಿಷ ಮಂಡಲೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು.
ಸಭಾಂಗಣದ ಒಂದು ಆವರಣದಲ್ಲಿ ಈ ನಮ್ಮ ಗೌರವಾಧ್ಯಕ್ಷರಾದಂಥ ಜ್ಞಾನಪ್ರಕಾಶ ಸ್ವಾಮೀಜಿಯವರು, ಪುರುಷೋತ್ತಮಣ್ಣ ಅಧ್ಯಕ್ಷರು, ಗ್ರಾಮಾಂತರಗಳಲ್ಲಿ ಎಲ್ಲ ಜನತೆಗೂ ಸಮೇತ ನಮ್ಮ ಸಮಾಜದ ಜನತೆಗೆ ಹೇಳಿ ಸುಮಾರು 2ರಿಂದ 3 ಸಾವಿರ ಜನ ಪಿರಿಯಾಪಟ್ಟಣ ತಾಲೂಕಿನಿಂದ ಹೋಗಿ ಈ ಕಾರ್ಯಕ್ರಮ ಯಶಸ್ವಿ ಆಗೋದಕ್ಕೆ ನಾವು ಪ್ರೋತ್ಸಾಹ ಕೊಡೋದ್ರ ಜೊತೆಗೆ ನಮ್ಮ ಒಂದು ಈ ಮಹಿಷ ಒಂದು ಇತಿಹಾಸ ಉಳ್ತಕ್ಕಂಥ ಒಂದು ಚಾರಿತ್ರ್ಯ ಏನಿದೆ, ಇದು ಈ ಸಮಾಜಕ್ಕೆ ಅರಿವಾಗಬೇಕಾಗಿದೆ, ತಿಳಿಬೇಕಾಗಿದೆ. ಯಾಕೆಂದರೆ ಈ ಚಾರಿತ್ರ್ಯ ಗೊತ್ತಿಲ್ಲದೆ ಇರ್ತಕ್ಕಂಥ ತಿಳಿಗೇಡಿಗಳು ಇವತ್ತು ತದ್ವಿರುದ್ಧವಾಗಿ ಮಾತಾಡ್ತಾರೆ. ಅವ್ರ ಮನೇಲೇ ಮಹಿಷನ ಪೂಜೆ ಮಾಡ್ಕೊಳ್ಳಿ, ಫೋಟೋ ಮಾಡಿಕೊಳ್ಳಿ, ಅವ್ರ ಮಕ್ಕಳಿಗೆಲ್ಲ ಅವ್ರ ಹೆಸರನ್ನ ಇಟ್ಕೊಳ್ಳಿ ಅಂತಾರೆ. ನಾವು ಯಾವತ್ತೂ ಆ ತಿಳಿಗೇಡಿಗೆ ನಾವು ನಮ್ಮ ಮಹಿಷನ ಹೆಸರು ಇಟ್ಕೋ, ನಿನ್ನ ಮನೆಯವ್ರಿಗೆ ಇಟ್ಕೋ ಅಂತ ನಾವು ಯಾವತ್ತೂ ಹೇಳಿಲ್ಲ. ನೀನೊಬ್ಬನೇ ಗಂಡಸೇನಲ್ಲ, ನಾವು ಗಂಡಸ್ತನೇ ಇದೆ ನಮಗೂ ನೀನು.
ಗ್ರಾಮೀಣ ಭಾಗದ ಪ್ರತಿಯೊಬ್ಬ ಸಮುದಾಯದ ಜನರಿಗೆ ವಿಷಯವನ್ನು ತಿಳಿಸೋದ್ರ ಮುಖಾಂತರ ಅವರವರು ಸ್ವತಃ ವಾಹನದ ವ್ಯವಸ್ಥೆಯನ್ನು ಆಯಾ ಗ್ರಾಮದಲ್ಲಿ ಮಾಡಿಕೊಂಡು ಎಲ್ಲರೂ ಕೂಡ ಹೋಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಬರಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ. ಈ ಕಾರ್ಯಕ್ರಮಕ್ಕೆ ಮಾಧ್ಯಮ ಮಿತ್ರರಿಗೆ ಗೊತ್ತಿರೋ ಹಾಗೆ ಇದು ನಮ್ಮ ಪೂರ್ವಜರ ಕಾರ್ಯಕ್ರಮ, ಇತಿಹಾಸವನ್ನು ಹೇಳ್ತಕ್ಕಂಥ ಕಾರ್ಯಕ್ರಮ. ಇವತ್ತಿನ ಮನುವಾದಿ ವ್ಯವಸ್ಥೆ ಸತ್ಯವನ್ನು ಮುಚ್ಚಿಟ್ಟಿರ್ತಕ್ಕಂಥದ್ದನ್ನ, ಸತ್ಯವನ್ನ ಹೊರತೆಗೆದು ಜನರಿಗೆ ಇರೋ ವಿಚಾರವನ್ನು ತಿಳಿಸ್ತಕ್ಕಂಥ ಪ್ರಯತ್ನವನ್ನ ನಮ್ಮ ಹಿರಿಯರೆಲ್ಲ ಸೇರಿ ಮಾಡ್ತಾ ಇರುವಂಥದ್ದು. ಈ ಕಾರ್ಯಕ್ರಮದ ಬಗ್ಗೆ ತಲೆ ಇಲ್ಲದೆ ಇರ್ತಕ್ಕಂಥ ಅವಿವೇಕಿಗಳು ಅವ್ರ ಇಚ್ಛೆ ಅನುಸಾರವಾಗಿ ಮಾತಾಡ್ತಾರೆ. ಅವ್ರಿಗದೊಂದು ಅಭ್ಯಾಸ ಆಗಿದೆ. ಈ ಸಮುದಾಯದವ್ರನ್ನ ವಿರೋಧ ಮಾಡೋದ್ರಿಂದ ನನಗೆ ಲಾಭ ಅಂತಕ್ಕಂಥದ್ದು ಅವರ ಉದ್ದೇಶ. ಹಾಗಾಗಿ ಒಂದು ಮಾತನ್ನು ಹೇಳಿ ಬಯಸ್ತೀವಿ, ನಾವು ಯಾರ ತಂಟೆಗೂ ಹೋಗಲ್ಲ. ಈ ಸಮುದಾಯದ ನಾಯಕರುಗಳು, ಹೋರಾಟಗಾರರು, ನಾವು ಯಾರ ತಂಟೆಗೂ ಕೂಡ ವಿನಾಕಾರಣ ನಾವು ಹೋಗಲ್ಲ. ನಮ್ಮ ಆಚರಣೆ.
ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಪಿ ಮಹದೇವ್, ಧನರಾಜ್, ನವಿಲೂರು ಚೆನ್ನಪ್ಪ, ಬಾಳೆಕಟ್ಟೆ ರಾಜಯ್ಯ, ಚೆಲುವರಾಜು, ನಟೇಶ್, ಬೆಳ್ಳಯ್ಯ, ರಾಜು ಬೆಟ್ಟದ ತುಂಗ, ಚೆನ್ನಬಸವ, ಮಹದೇವ, ಕುಮಾರ್, ಶಿವಣ್ಣ ಹಾಗೂ ಗಣೇಶ್ ಉಪಸ್ಥಿತರಿದ್ದರು.